ನಮಸ್ಕಾರ. ಎಂಟನೇ ತರಗತಿಯ N M M S ಪರೀಕ್ಷೆಯಿಂದ ಹಿಡಿದು U P S C ಪರೀಕ್ಷೆವರೆಗೂ ಸಹ ನಾವು ನೋಡಿದಾಗ ಕ್ಯಾಲೆಂಡರ್ಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಪ್ರಶ್ನೆಗಳು ಬರುತ್ತೆ. ಅದರಲ್ಲಿ ಇದು ಮೇಲ್ನೋಟಕ್ಕೆ ಈ ಥರ ಪ್ರಶ್ನೆಗಳು ಸುಲಭ ಅಂತ ಅನ್ಸಿದ್ರು ಪರೀಕ್ಷೆಯಲ್ಲಿ ನಾವು ಆ ಪ್ರಶ್ನೆಯನ್ನು ಯಶಸ್ವಿಯಾಗಿ ಬಿಡಿಸ್ಲಿಕ್ಕೆ ತುಂಬ ಕಷ್ಟಪಡ್ತೀವಿ. ಯಾಕೆ ಅಂದರೆ ಅದರ ಒಂದಿಷ್ಟು ಮೂಲಭೂತ ಪರಿಚಯ ನಮಗೆ ಆಗಿರೋದಿಲ್ಲ ಮತ್ತು ಕೇವಲ ಒಂದೆರಡು ಸಂದರ್ಭಗಳಿಗೆ ಮಾತ್ರ ಅನ್ವಯವಾಗುವಂತಹ ಒಂದಿಷ್ಟು ಶಾರ್ಟ್ ಕಟ್ಗಳು ಪರೀಕ್ಷೆಯಲ್ಲಿ ಉಪಯೋಗಕ್ಕೆ ಬರೋದಿಲ್ಲ. ನಾವು ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಬಿಡಿಸ್ಬೇಕಂದ್ರೆ ನಾವು ಈ ಥರದ ಲೆಕ್ಕವನ್ನು ಬುಡದಿಂದ ಸಮಗ್ರವಾಗಿ ನಾವು ಕಲಿಬೇಕಾಗ್ತದೆ. ಹಾಗಾಗಿ ಈ ವಿಡಿಯೋ ಪಾಠದಲ್ಲಿ ಈ ಕ್ಯಾಲೆಂಡರ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ಹಿನ್ನೆಲೆಯ ವಿಚಾರಗಳನ್ನು ತಿಳ್ಕೊಂಡು ನಂತರದಲ್ಲಿ ನಾವು ಇದರ ಮೇಲೆ ಪ್ರಶ್ನೆಗಳನ್ನ ಬಿಡಿಸಲಿಕ್ಕೆ ಹೋಗೋಣ. ಈಗ ನಾವು ಕೆಲವು ವಿಚಾರಗಳನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ನೋಡಿ, ಇಲ್ಲಿ ಒಂದು ವರ್ಷ ಅಂತ ಬಂದಾಗ, ಒಂದು ಇಯರ್ ಅಂತ ಬಂದಾಗ ನೋಡಿ, ಮುನ್ನೂರ ಅರವತ್ತೈದು ದಿನ ಇರುವಂತಹ ಒಂದು ವರ್ಷವನ್ನು ನೋಡ್ತೀವಿ. ಈ ತರದ ವರ್ಷಕ್ಕೆ ನಾವು ಸಾಮಾನ್ಯ ವರ್ಷ ಸಾಮಾನ್ಯ ವರ್ಷ ಅಥವಾ ಆರ್ಡಿನರಿ ಇಯರ್ ಅಂತ ಕರಿತೀವಿ. ಆರ್ಡಿನರಿ ಇಯರ್ ನೋಡಿ, ನಾಲ್ಕು ವರ್ಷಕ್ಕೊಮ್ಮೆ ನಾಲ್ಕು ವರ್ಷಕ್ಕೊಮ್ಮೆ ಮುನ್ನೂರ ಅರವತ್ತಾರು ದಿನಗಳು ಬರುತ್ತೆ. ಅಂತಹ ವರ್ಷಕ್ಕೆ ನಾವು ಅಧಿಕ ವರ್ಷ ಅಂತ ಕರಿತೀವಿ. ಅಧಿಕ ವರ್ಷ, ಲೀಪ್ ಇಯರ್ ಅಂತ ಹೇಳ್ತೀವಿ. ಈ ಒಂದು ವರ್ಷವನ್ನ, ಈ ಒಂದು ಒಂದು ವರ್ಷದ ಅವಧಿಯಲ್ಲಿ ಬರುವಂತಹ ದಿನಗಳನ್ನ ನಾವು ಏಳು ದಿನಕ್ಕೆ ಒಂದು ವಾರ ಅಂತ ಕರಿತೀವಲ್ಲ, ಆ ಏಳು ದಿನದ ಲೆಕ್ಕದಲ್ಲಿ ಬರ್ಕೊಂಡಾಗ ನಮಗೆ ಉಳಿಕೆ ದಿನಗಳು ಸಿಗತ್ತೆ. ಆ ಉಳಿಕೆ ದಿನಗಳನ್ನು ನಾವು ಇಲ್ಲಿ ಬೆಸ ದಿನಗಳು ಅಂತ ಕರಿತೀವಿ. ಬೆಸ ದಿನ, ಆಡ್ ಡೇಸ್ ಅಂತ ಹೇಳ್ತೀವಿ. ಇದು ಬಹಳ ಇಂಪಾರ್ಟೆಂಟ್ ಆಗಿರೋಂಥ ವಿಚಾರ. ಉಳಿಕೆ ದಿನ ಅಥವಾ ಶೇಷ ದಿನ ಅಂತ ಹೇಳ್ಬೋದು ನಾವು, ಅಥವಾ ಶೇಷ ದಿನ. ನಾವು ಇದನ್ನ ಈ ತರ ಹೆಸರು ಕೊಡೋಣ ಬೇಕಿದ್ರೆ, ಶೇಷ ದಿನ, ಉಳಿಕೆ ದಿನ, ಆಡ್ ಡೇಸ್ ಅಂತ. ಹೀಗೆ ಸಿಗುವಂತಹ ಆಡ್ ಡೇಸ್ಗಳು ನಮಗೆ ಈ ತರದ ಲೆಕ್ಕಾಚಾರ ಮಾಡುವಲ್ಲಿ ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. ನೋಡಿ, ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಮಗೆ ಅಧಿಕ ವರ್ಷ ಬರುತ್ತೆ. ಒಮ್ಮೆ ಅಧಿಕ ವರ್ಷ ಬಂತು ಅಂದ್ರೆ ಉಳಿದ ಮೂರು ವರ್ಷಗಳು ಸಾಮಾನ್ಯ ವರ್ಷ ಆಗಿರುತ್ತೆ. ಮತ್ತೆ ಬರುವಂತಹ ನಾಲ್ಕನೇ ವರ್ಷ ಅಧಿಕ ವರ್ಷ ಆಗಿರುತ್ತೆ, ಲೀಪ್ ಇಯರ್ ಆಗಿರುತ್ತೆ. ಹಾಗಾಗಿ ಒಂದು ವರ್ಷ ನಮಗೆ ನೀಡಿರುವಂತಹ ಒಂದು ಇಸುವಿ ಏನಿದೆ, ಆ ಇಸುವಿ ಅಧಿಕ ವರ್ಷವೋ ಅಲ್ಲವೋ ಅಂತ ನಾವು ಈಗ ಗೊತ್ತಾಗ್ಬೇಕಂದ್ರೆ ನಾವು ಅದನ್ನ ನಾಲ್ಕರಿಂದ ಭಾಗಿಸಿದ್ರೆ ಆಯ್ತು. ನಾಲ್ಕರಿಂದ ಭಾಗಿಸಿದಾಗ ಅದು ಸಂಪೂರ್ಣವಾಗಿ ಭಾಗ ಆಯ್ತು ಅಂದ್ರೆ, ನಿಶೇಷವಾಗಿ ಭಾಗ ಆಯ್ತು ಅಂದ್ರೆ ನಾವು ಅದನ್ನ ಅಧಿಕ ವರ್ಷ, ಲೀಪ್ ಇಯರ್ ಅಂತ ಕರಿತೀವಿ. ಉದಾಹರಣೆಗೆ ಸಾವಿರದ ಒಂಬೈನೂರ ತೊಂಬತ್ತಾರಿದೆ.
ಇದು ನಾಲ್ಕರಿಂದ ಭಾಗಿಸಿದಾಗ ನೋಡಿ, ನಾಲ್ಕು ನಾಲ್ಕಲೆ ಹದಿನಾರು, ಮೂರು ಉಳಿತು. ಮತ್ತೆ ಒಂಬತ್ತು ಇಳಿಸ್ಕೊಂಡ ನಂತರ ನಾಲ್ಕು ಒಂಬತ್ತಲೆ ಮೂವತ್ತಾರು, ಮತ್ತೆ ಮೂರು ಶೇಷ ಉಳಿತು. ಆರನ್ನು ಇಳಿಸ್ಕೊಂಡಾಗ ಮತ್ತೆ ನಾಲ್ಕು ಒಂಬತ್ತಲೆ ಮೂವತ್ತಾರು, ನೋಡಿ ಶೇಷ ಸೊನ್ನೆ ಬಂತು. ನಿಶೇಷವಾಗಿ ಭಾಗ ಆದಾಗ ರಿಮೈಂಡರ್ ಝೀರೋ ಬರೋ ರೀತಿಯಲ್ಲಿ ಭಾಗ ಆಯಿತು ಅಂದ್ರೆ ನಾವು ಆ ಇಸ್ವಿಯನ್ನ, ಕೊಟ್ಟಿರುವ ಇಸ್ವಿಯನ್ನ ನಾವು ಲೀಪ್ ಇಯರ್, ಅಧಿಕ ವರ್ಷ ಅಂತ ಕರಿತೀವಿ. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತಾರು ಒಂದು ಅಧಿಕ ವರ್ಷ ಅಂತ ಹೇಳಿ ನಾವು ತೀರ್ಮಾನಕ್ಕೆ ಬರ್ಬೋದು. ಇಲ್ಲಿ ವರ್ಷಗಳಿಗೆ ನಾವು ಅಂದ್ರೆ ಇಸ್ವಿಗಳಿಗೆ ನಾವು ನಾಲ್ಕರಿಂದ ಭಾಗವಹಿಸಿ ಅದು ಲೀಪ್ ಇಯರ್ ಹೌದು ಅಲ್ಲೋ ಅಂತ ನಾವು ಕಂಡುಹಿಡ್ತೀವಿ. ಇದು ಗೊತ್ತಾಯ್ತು. ನೋಡಿ, ಶತಮಾನಗಳ ವಿಚಾರಕ್ಕೆ ಬಂದಾಗ ನಾವು ಸ್ವಲ್ಪ ಹುಷಾರಾಗಬೇಕು. ನೋಡಿ, ಇಲ್ಲಿ ನೂರು, ಇನ್ನೂರು ಅಂದ್ರೆ ನೂರನೇ ವರ್ಷ, ಇನ್ನೂರನೇ ವರ್ಷ, ಮುನ್ನೂರನೇ ವರ್ಷ, ಇದೆಲ್ಲ ಏನು ಶತಮಾನದ ಕೊನೆಯ ವರ್ಷಗಳು. ಐನೂರು ಆರ್ನೂರು ವರ್ಷಗಳೇನಿದೆ, ಹಾಗೆ ಎಂಟುನೂರನೇ ವರ್ಷ, ಸಾವಿರನೇ ವರ್ಷ, ಸಾವಿರದ ಇನ್ನೂರು, ಸಾವಿರದ ಆರ್ನೂರು, ಸಾವಿರದ ಎಂಟುನೂರು, ಎರಡ್ ಸಾವಿರ, ಈ ರೀತಿಯ ಇಸ್ವಿಗಳೇನಿದೆ ಇದು ಶತಮಾನದ ಇಸ್ವಿಗಳು, ಸೆಂಚುರಿ ಇಯರ್ಸ್ಗಳು. ಇಂತಹ ಇಸ್ವಿಗಳು ನಾಲ್ಕರಿಂದ ಅನೇಕ ಸಂದರ್ಭದಲ್ಲಿ ಭಾಗವಾದರೂ ಸಹ ಆ ವರ್ಷಗಳು ಲೀಪ್ ಇಯರ್, ಅಧಿಕ ವರ್ಷ ಆಗಿರೋ ಸಂದರ್ಭ ಇರೋದಿಲ್ಲ. ನೋಡಿ, ಉದಾಹರಣೆಗೆ ಇನ್ನೂರಿದೆ. ಇನ್ನೂರು ನಾಲ್ಕರಿಂದ ಸುಲಭವಾಗಿ ಭಾಗ ಆಗತ್ತೆ, ಅಂದ್ರೆ ನಾಲ್ಕರಿಂದ ನಿಶೇಷವಾಗಿ ಭಾಗ ಆಗತ್ತೆ. ನೋಡಿ, ನಾಲ್ಕರಿಂದ ಇನ್ನೂರನ್ನ ಭಾಗಿಸಬಹುದು. ನಾಲ್ಕೈದ್ಲೆ ಇಪ್ಪತ್ತು, ಮತ್ತೆ ನಾಲ್ಕು ಸೊನ್ನೆ ಸೊನ್ನೆ. ನೋಡಿ, ನಿಶೇಷವಾಗಿ ಭಾಗ ಆದರೂ ಸಹ ಈ ಇನ್ನೂರು ಅನ್ನೋದು ಲೀಪ್ ಇಯರ್ ಅಲ್ಲ, ಇದೊಂದು ಆರ್ಡಿನರಿ ಇಯರ್. ಇದು ಆರ್ಡಿನರಿ ಇಯರ್. ನೂರು ಸಹ ಆರ್ಡಿನರಿ ಇಯರ್, ಮುನ್ನೂರು ಸಹ ಆರ್ಡಿನರಿ ಇಯರ್, ಸಾಮಾನ್ಯ ವರ್ಷ. ಈ ನಾನೂರು ಇದೆಯಲ್ಲ, ಇದು ಲೀಪ್ ಇಯರ್. ಯಾಕೆ ಅಂದ್ರೆ ನೋಡಿ, ಇಲ್ಲಿ ಒಂದು ಇಸ್ವಿಯನ್ನು ತೆಗೆದುಕೊಂಡಾಗ ನಾವು ನಾಲ್ಕರಿಂದ ಭಾಗಿಸಿದ್ರೆ ಸಿಕ್ಬಿಡುತ್ತೆ. ಆದ್ರೆ ನಾವು ಇದನ್ನು ತಾರ್ಕಿಕವಾಗಿ ನೋಡಿದಾಗ ಸೆಂಚುರಿ, ಶತಮಾನವನ್ನ ನೋಡುವಾಗ ನಾವು ಇದನ್ನ ನಾನೂರಿಂದ ಭಾಗಿಸ್ಬೇಕಾಗ್ತದೆ. ಅದು ನಾನೂರಿಂದ ಭಾಗ ಆಯ್ತಾ ಆ ಶತಮಾನದ ವರ್ಷ, ಆಗ ಅದನ್ನ ನಾವು ಲೀಪ್ ಇಯರ್ ಅಂತ ಹೇಳ್ಬೋದು. ನೋಡಿ, ನಾನೂರು ನಾನೂರಿಂದ ಭಾಗ ಆಗತ್ತೆ. ಅದೇ ರೀತಿ ಎಂಟುನೂರು, ಮತ್ತೆ ಸಾವಿರದ ಇನ್ನೂರು, ಸಾವಿರದ ಆರುನೂರು, ಎರಡ್ ಸಾವಿರನೇ ಇಸ್ವಿ, ಇದೆಲ್ಲದೂ ಸಹ ಲೀಪ್ ಇಯರ್ ಆಗಿರುತ್ತೆ. ಅದೇ ರೀತಿ ಎರಡ್ ಸಾವಿರನೇ ಇಸ್ವಿನೂ ಸಹ ಅದೊಂದು ಲೀಪ್ ಇಯರ್, ಅದು ಒಂದು ಅಧಿಕ ವರ್ಷ ಆಗಿದೆ. ಉಳಿದಂತಹ ಶತಮಾನದ ಇಸ್ವಿಗಳೇನಿದೆ ಅವು ನಾಲ್ಕರಿಂದ ಭಾಗ ಆದರೂ ಸಹ ಅದು ಲೀಪ್ ಇಯರ್ ಅಲ್ಲ ಅನ್ನೋದನ್ನ ನೀವು ಮನಗಣಬೇಕು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಲೆಕ್ಕದಲ್ಲಿ ನಾವು ಕನ್ಫ್ಯೂಸ್ ಆಗೋ ಸಂದರ್ಭಗಳು ಜಾಸ್ತಿ ಇರತ್ತೆ. ಈಗ ಮುಂದಿನ ಅಂಶವನ್ನು ತಿಳ್ಕೊಳಕ್ ಹೋಗೋಣ. ಒಂದು ಸಾಮಾನ್ಯ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಇದೆ.
ಈಗ ಇಷ್ಟು ದಿನಗಳನ್ನು ನಾವು ವಾರದಲ್ಲಿ ಕನ್ವರ್ಟ್ ಮಾಡೋಣ. ಎಷ್ಟು ವಾರ ಇದೆ ಒಂದು ವರ್ಷಕ್ಕೆ ಅಂದ್ರೆ ನಾವೇನ್ ಮಾಡಬೇಕು? ಏಳರಿಂದ ಭಾಗಿಸ್ಬೇಕು. ಒಂದು ವಾರ ಅಂದ್ರೆ ಏಳು ದಿನ, ಹಾಗಾಗಿ ಏಳರಿಂದ ಭಾಗಿಸೋಣ. ಏಳೈದ್ಲೆ ಮೂವತ್ತೈದು, ನೋಡಿ ಒಂದು ಶೇಷ ಉಳಿತು, ಐದು ಉಳಿಸ್ಕೊಂತೀನಿ. ಈಗ ಹದಿನೈದು ಆಯ್ತು. ಏಳು ಎರಡಲೆ ಹದಿನಾಲ್ಕು, ನೋಡಿ ಒಂದು ಉಳಿತು ಶೇಷ. ನೋಡಿ ಐವತ್ತೆರಡು ಬಂತಲ್ಲ, ಅಂದ್ರೆ ಐವತ್ತೆರಡು ವಾರ ಆಯ್ತು. ಮುನ್ನೂರ ಅರವತ್ತೈದು ದಿನ ಇರುವಂತಹ ಒಂದು ವರ್ಷದಲ್ಲಿ ನಮಗೆ ಐವತ್ತೆರಡು ವಾರಗಳು ಸಿಗತ್ತೆ, ಫಿಫ್ಟಿ ಟೂ ವೀಕ್ಸ್. ನಂತರದಲ್ಲಿ ಏನಾಯ್ತು, ಇಲ್ಲಿ ಒಂದು ದಿನ ಎಕ್ಸ್ಟ್ರಾ ಉಳಿತು. ಇದನ್ನ ನಾವು ಆಡ್ ಡೇ ಅಂತ ಕರಿತೀವಿ, ಬೆಸ ದಿನ. ನೋಡಿ, ಹಾಗಾದ್ರೆ ಒಂದು ಸಾಮಾನ್ಯವಾದ ವರ್ಷದಲ್ಲಿ ಎಷ್ಟು ಬೆಸ ದಿನ ಇರುತ್ತೆ ಅಂದ್ರೆ ಒಂದು ಬೆಸ ದಿನ ಇರುತ್ತೆ. ಎಷ್ಟು ವಾರಗಳಿರುತ್ತೆ? ಐವತ್ತೆರಡು ವಾರಗಳು ಸಿಗ್ತದೆ. ನೆಕ್ಸ್ಟ್ ಮುನ್ನೂರ ಅರವತ್ತಾರು ದಿನ ಇರುವಂತಹ ಒಂದು ವರ್ಷದಲ್ಲಿ, ಅಂದ್ರೆ ಒಂದು ಅಧಿಕ ವರ್ಷ ಲೀಪ್ ಇಯರ್ನಲ್ಲಿ ಇದೇ ರೀತಿ ಏಳರಿಂದ ಭಾಗಿಸಿದಾಗ ನಮಗೆ ಎಷ್ಟು ವಾರ ಸಿಗತ್ತೆ ನೋಡಿ. ಏಳು ಐದ್ಲೆ ಮೂವತ್ತೈದು, ಶೇಷ ಒಂದು, ಮತ್ತೆ ಆರು ಎಳಿಸ್ಕೊಂಡೆ, ಏಳು ಎರಡಲೆ ಹದಿನಾಲ್ಕು. ನೋಡಿ ಇಲ್ಲಿ ಶೇಷ ಎರಡು ಬಂತು, ಅಂದ್ರೆ ಎರಡು ಆಡ್ ಡೇಸ್, ಬೆಸ ದಿನಗಳು ಎಷ್ಟು ಬರ್ತಾ ಇದೆ? ಎರಡು. ಮತ್ತೆ ಐವತ್ತೆರಡು ವಾರಗಳೇ ಬರ್ತಾ ಇದೆ, ಇದರಲ್ಲಿ ಏನು ಸಮಸ್ಯೆ ಇಲ್ಲ. ಐವತ್ತೆರಡು ವಾರ, ಎರಡು ಬೆಸ ದಿನ. ಹಾಗಾಗಿ ನಾವು ಇಲ್ಲಿ ವಿಚಾರವನ್ನ ಕನ್ಕ್ಲೂಡ್ ಮಾಡ್ಕೊಳ್ಳೋಣ. ಏನಂದ್ರೆ ಒಂದು ಮುನ್ನೂರ ಅರವತ್ತೈದು ದಿನ ಇರುವಂತಹ ಸಾಮಾನ್ಯ ವರ್ಷದಲ್ಲಿ ಆರ್ಡಿನರಿ ಇಯರ್ ಅಲ್ಲಿ ನಮಗೆ ಒಂದು ಬೆಸ ದಿನ ಸಿಗತ್ತೆ. ಮತ್ತು ಮುನ್ನೂರ ಅರವತ್ತಾರು ದಿನ ಇರುವಂತಹ, ಅಂದ್ರೆ ನಾಲ್ಕು ವರ್ಷಕ್ಕೊಮ್ಮೆ ಬರುವಂತಹ ಲೀಪ್ ಇಯರ್ ಅಲ್ಲಿ ಅಧಿಕ ವರ್ಷದಲ್ಲಿ ನಮಗೆ ಎರಡು ಬೆಸ ದಿನಗಳು, ಉಳಿಕೆ ದಿನಗಳು ಎರಡು ಸಿಗತ್ತೆ, ಆಡ್ ಡೇಸ್ ಎರಡು ಸಿಗ್ತಾ ಇದೆ. ಇನ್ನು ಉಳಿದಂತೆ ಐವತ್ತೆರಡು ವಾರ ಅನ್ನೋದು ಫಿಕ್ಸ್, ಎರಡರಲ್ಲೂ ಸಹ ಐವತ್ತೆರಡು ವಾರಗಳು ಸಿಗ್ತಾ ಇದೆ. ಬೆಸ ದಿನಗಳಿಗೆ ಸಂಬಂಧಪಟ್ಟಂತಹ ಇವೆರಡು ವಿಚಾರವನ್ನ ನಾವು ನೂರನೇ ವರ್ಷ, ಇನ್ನೂರನೇ ವರ್ಷ ಅಥವಾ ಯಾವುದೇ ಒಂದು ಕೊಟ್ಟಿರುವಂತಹ ಒಂದು ಇಸ್ವಿಯಲ್ಲಿ ನಮಗಿದು ಹೇಗೆ ಉಪಯೋಗ ಆಗುತ್ತೆ ಅಂತ ನೋಡೋಣ. ಹಾಗಾಗಿ ಈ ಎರಡು ಅಂಶಗಳನ್ನು ನಾವು ನೆನಪಲ್ಲಿ ಇಟ್ಕೊಂಡು ನಾವು ಮುಂದಿನ ಅಂಶವನ್ನ ಕಲಿಯಕ್ಕೆ ಹೋಗೋಣ. ನೋಡಿ, ಈಗ ಕೌಂಟಿಂಗ್ ಆಫ್ ಆಡ್ ಡೇಸ್, ಬೆಸ ದಿನಗಳ ಲೆಕ್ಕಾಚಾರವನ್ನ ಒಂದು ಸ್ವಲ್ಪ ನೋಡೋಣ. ನಾವು ಈಗಾಗಲೇ ತಿಳ್ಕೊಂಡ್ವಿ, ಒಂದು ಸಾಮಾನ್ಯ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನ ಇರುವಂತಹ ಒಂದು ಸಾಮಾನ್ಯ ವರ್ಷ ಆರ್ಡಿನರಿ ಇಯರ್ನಲ್ಲಿ ಒಂದೇ ಒಂದು ಆಡ್ ಡೇ ಇರುತ್ತೆ. ಅಧಿಕ ವರ್ಷ ಮುನ್ನೂರ ಅರವತ್ತಾರು ದಿನ ಇರುವಂತಹ ಲೀಪ್ ಇಯರ್ ಅಧಿಕ ವರ್ಷದಲ್ಲಿ ಎರಡು ಬೆಸ ದಿನಗಳು, ಎರಡು ಆಡ್ ಡೇಸ್ ಇರುತ್ತೆ. ಈಗ ನೂರು ವರ್ಷದ ಲೆಕ್ಕಾಚಾರ ಮಾಡೋಣ. ಒಂದು ನೂರು ವರ್ಷ, ನೂರು ವರ್ಷದ ಅವಧಿಯಲ್ಲಿ ಎಷ್ಟು ಬೆಸ ದಿನಗಳು ಸಿಗತ್ತೆ ಅಂತ ನೋಡೋಣ. ನೋಡಿ, ನೂರು ವರ್ಷದ ಡ್ಯೂರೇಷನ್ ತಗೊಳ್ಳೋಣ. ಈ ನೂರನ್ನ ನಾನು ನಾಲ್ಕರಿಂದ ಭಾಗಿಸ್ತೇನೆ. ಯಾಕೆ ನಾಲ್ಕರಿಂದ ಭಾಗಿಸ್ತಾ ಇದ್ದೇನೆ ಅಂದ್ರೆ ಇಲ್ಲಿ ಅಧಿಕ ವರ್ಷಗಳು ಎಷ್ಟು ಬರುತ್ತೆ ಒಂದು ನೂರು ವರ್ಷದ ಅವಧಿನಲ್ಲಿ ಅಂತ ನೋಡೋಣ. ನಾಲ್ಕೆರಡಲೆ ಎಂಟು, ಎರಡು ಉಳಿತು, ಮತ್ತೆ ಸೊನ್ನೆ ಎಳಿಸ್ಕೊಂಡು ನಾಲ್ಕೈದ್ಲೆ ಇಪ್ಪತ್ತು.
ನೋಡಿ, ಇಲ್ಲಿ ಭಾಗಲಬ್ಧ ಇಪ್ಪತ್ತೈದು ಬಂತು, ಶೇಷ ಸೊನ್ನೆ ಆಯ್ತು. ಈಗ ನೋಡಿ, ಅದರ ಅರ್ಥ ಒಂದು ನೂರು ವರ್ಷದ ಅವಧಿನಲ್ಲಿ ಇಪ್ಪತ್ತೈದು ಲೀಪ್ ಇಯರ್ಸ್, ಇಪ್ಪತ್ತೈದು ಅಧಿಕ ವರ್ಷಗಳು ಬಂದಿದೆ ಅಂತಲ್ಲ ಅರ್ಥ. ಇಲ್ಲಿ ಕನ್ಫ್ಯೂಸ್ ಆಗಬಾರ್ದು. ಇಲ್ಲಿ ಏನಾಗತ್ತೆ ಅಂದ್ರೆ ಈ ನೂರು ವರ್ಷದಲ್ಲಿ ಒಂದರಿಂದ ಹಿಡಿದು ನೂರನೇ ವರ್ಷದಲ್ಲಿ ನಾವು ಲೆಕ್ಕಾಚಾರ ಮಾಡ್ತಾ ಇದ್ದೀವಿ. ಹಾಗಾಗಿ ನೂರನೇ ವರ್ಷ ನಮಗೆ ಗೊತ್ತಿದೆ, ಫಸ್ಟಿಗೆ ಹೇಳಿದೆ ನಾನು, ನೂರನೇ ವರ್ಷ ಏನಿದೆ ಅದು ನಾಲ್ಕರಿಂದ ಭಾಗ ಆದ್ರೂ ಸಹ ಆ ನೂರನೇ ವರ್ಷ ಅದು ಒಂದು ಅಧಿಕ ವರ್ಷ ಅಲ್ಲ ಅಂತ. ಹಾಗಾಗಿ ನಾವು ಇಲ್ಲಿ ತೊಂಬತ್ತೊಂಬತ್ತನ್ನಷ್ಟೇ ಲೆಕ್ಕ ಹಿಡಿದ್ರೆ ನೋಡಿ ನಮಗೆ ಇಪ್ಪತ್ತ ನಾಲ್ಕು ಲೀಪ್ ಇಯರ್ಸ್ ಅಧಿಕ ವರ್ಷ ಸಿಗತ್ತೆ, ಅಧಿಕ ವರ್ಷ ಸಿಗತ್ತೆ. ಇಪ್ಪತ್ತೈದು ಅಂತ ಅನ್ಕೋಬಾರ್ದು, ಇಪ್ಪತ್ನಾಲ್ಕು ಅಧಿಕ ವರ್ಷ ಅಂತ ಅನ್ಕೋಬೇಕು. ಹಾಗಾಗಿ ನೋಡಿ, ನೂರು ವರ್ಷದ ಲೆಕ್ಕಾಚಾರ ಬಂದ್ರೆ ಇಪ್ಪತ್ನಾಲ್ಕು ಲೀಪ್ ಇಯರ್, ಎಲ್ ವೈ ಅಂತ ಬರಿತೀನಿ, ಲೀಪ್ ಇಯರ್. ಮತ್ತೆ ಉಳಿದಂತೆ ಇಪ್ಪತ್ನಾಲ್ಕು ನೂರರಲ್ಲಿ ಇಪ್ಪತ್ನಾಲ್ಕನ್ನ ಬಿಟ್ರೆ ನೋಡಿ ಎಪ್ಪತ್ತಾರು ಏನ್ ಬರುತ್ತೆ, ಎಪ್ಪತ್ತಾರು ಒಂದು ಆರ್ಡಿನರಿ ಇಯರ್. ನೋಡಿ, ಸಾಮಾನ್ಯ ವರ್ಷಗಳು ಆರ್ಡಿನರಿ ಇಯರ್ ಎಷ್ಟು ಬರುತ್ತೆ, ಎಪ್ಪತ್ತಾರು ಬರ್ತಾ ಇದೆ. ನೂರು ವರ್ಷ ಆಯ್ತಲ್ವ ಈಗ. ಈಗ ಲೆಕ್ಕಾಚಾರ ಹಾಕೋಣ. ಇಪ್ಪತ್ನಾಲ್ಕು ಲೀಪ್ ಇಯರ್ಸ್, ಇಪ್ಪತ್ನಾಲ್ಕು ಅಧಿವರ್ಕ ವರ್ಷದಲ್ಲಿ ಎರಡು ಬೆಸ ದಿನಗಳು ಸಿಗ್ತಾ ಇದೆ ಇದರಲ್ಲಿ. ಅದೇ ಎಪ್ಪತ್ತಾರು ಸಾಮಾನ್ಯ ವರ್ಷಗಳಲ್ಲಿ ನಮಗೆ ಒಂದೇ ಬೆಸ ದಿನ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಕೌಂಟ್ ಮಾಡೋಣ. ಇಪ್ಪತ್ನಾಲ್ಕು ಎರಡೇ ನಲವತ್ತೆಂಟು. ನೋಡಿ, ಅಧಿಕ ವರ್ಷಗಳಿಂದ ಇಪ್ ನಲವತ್ತೆಂಟು ಬೆಸ ದಿನಗಳು ಸಿಕ್ಕರೆ, ಸಾಮಾನ್ಯ ವರ್ಷಗಳಿಂದ ಎಪ್ಪತ್ತಾರಲ್ಲೇ ಎಪ್ಪತ್ತಾರು ಬೆಸ ದಿನ ಸಿಗ್ತಾ ಇದೆ. ಈಗ ಇದನ್ನು ಕೂಡೋಣ. ನಲವತ್ತೆಂಟು ಮತ್ತೆ ಎಪ್ಪತ್ತಾರನ್ನು ಕೂಡಿದಾಗ ನೋಡಿ ನೂರ ಇಪ್ಪತ್ನಾಲ್ಕು ಬೆಸ ದಿನಗಳು ಸಿಗ್ತಾ ಇದೆ. ಬೆಸ ದಿನಗಳು ಎಷ್ಟು ಸಿಗ್ತಾ ಇದೆ? ನೂರ ಇಪ್ಪತ್ನಾಲ್ಕು ಸಿಗ್ತಾ ಇದೆ. ಅಂದ್ರೆ ನೂರು ವರ್ಷದಲ್ಲಿ ನೂರ ಇಪ್ಪತ್ನಾಲ್ಕು ಬೆಸ ದಿನಗಳು ಸಿಗ್ತಾ ಇದೆ. ಈಗ ನಾವು ಇದನ್ನ ಏಳರಿಂದ ಭಾಗಿಸಿ ನೋಡೋಣ, ಯಾಕಂದ್ರೆ ಎಷ್ಟು ವಾರ ಆಗತ್ತೆ ಅಂತ ಕಂಡುಹಿಡಿಯಲಿಕ್ಕೆ ಅನುಕೂಲ ಆಗತ್ತೆ. ನೋಡಿ, ಇಲ್ಲಿ ನೂರ ಇಪ್ಪತ್ನಾಲ್ಕನ್ನ ನಾನು ಏಳರಿಂದ ಭಾಗಿಸ್ತೀನಿ. ಏಳು ಒಂದ್ಲೆ ಏಳು, ಐದು ಉಳಿತು, ಏಳೇಳು ನಲವತ್ತೊಂಬತ್ತು, ಏಳೆಂಟು ಐವತ್ತಾರು, ಹಾಗಾಗಿ ಏಳೇಳು ನಲವತ್ತೊಂಬತ್ತು. ನೋಡಿ, ಶೇಷ ಎಷ್ಟು ಉಳಿತು ಅಂದ್ರೆ ಐದು ಉಳಿತು. ನೋಡಿ, ಈ ಐದೇನು ಬರುತ್ತೆ. ಹಾಗಾಗಿ ಇದನ್ನ ನಾವು ಹದಿನೇಳು ವಾರ, ಹದಿನೇಳು ವೀಕ್ ಪ್ಲಸ್ ಫೈವ್ ಡೇಸ್ ಅಂತ ಇಟ್ಕೊಳ್ಳೋಣ. ನೋಡಿ, ನೂರು ವರ್ಷದಲ್ಲಿ ಈಗ ನಮಗೆ ನೂರಿಪ್ಪತ್ನಾಲ್ಕು ಬೆಸ ದಿನಗಳೇನು ಬರ್ತಿದೆ, ಅದನ್ನ ನಾವು ವಾರ ಮತ್ತೆ ದಿನಗಳಲ್ಲಿ ಬರ್ಕೊಂಡ್ರೆ ಅದು ಹದಿನೇಳು ವಾರ, ಹದಿನೇಳು ವೀಕು ಮತ್ತೆ ಐದು ಡೇಸ್ ಉಳಿಯುತ್ತೆ. ಈ ಎಕ್ಸ್ಟ್ರಾ ಉಳಿದಿರೋ ಈ ಐದು ದಿನ ಇರುತ್ತೆ. ಆ ಐದು ದಿನಗಳ ನೂರು ವರ್ಷದಲ್ಲಿ, ನೂರು ವರ್ಷದ ಅವಧಿಯಲ್ಲಿ ಸಿಗುವಂತಹ ಆಡ್ ಡೇಸ್ ಆಗತ್ತೆ. ಹಾಗಾಗಿ ನೂರು ವರ್ಷದಲ್ಲಿ ಸಿಗುವಂತಹ ಬೆಸ ದಿನಗಳು ಎಷ್ಟು ಅಂದ್ರೆ ಐದು ಅಂತ ಹೇಳಬೇಕು. ನೋಡಿ, ಈ ಒಂದು ಫಲಿತಾಂಶ ಏನಿದೆ ಇದು ಲೆಕ್ಕಗಳನ್ನು ಕಂಡುಹಿಡಿಯಲಿಕ್ಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಪ್ರತಿ ನೂರು ವರ್ಷದ ಅವಧಿಯಲ್ಲಿ ನಮಗೆ ಎಷ್ಟು ಬೆಸ ದಿನಗಳು ಸಿಗತ್ತೆ ಅಂದ್ರೆ ಐದು ಬೆಸ ದಿನಗಳು ಸಿಗತ್ತೆ.
ಈಗ ನಾವು ಇದರ ಆಧಾರದ ಮೇಲೆ ಇನ್ನೂರನೇ ವರ್ಷಕ್ಕೆ ಅಂದ್ರೆ ಎರಡು ನೂರು ವರ್ಷಗಳ ಅವಧಿ, ಇನ್ನೂರನೇ ವರ್ಷದ ಅವಧಿಯಲ್ಲಿ, ಮುನ್ನೂರನೇ ವರ್ಷದ ಅವಧಿಯಲ್ಲಿ, ನಾನ್ನೂರು ವರ್ಷದ ಅವಧಿಯಲ್ಲಿ, ಹೀಗೆ ಐನೂರು, ಆರ್ನೂರು, ಸಾವಿರ ವರ್ಷ ಅವಧಿಯಲ್ಲಿ ಎಷ್ಟೆಷ್ಟು ಬೆಸ ದಿನಗಳು ಬರುತ್ತೆ ಅನ್ನೋ ಆಧಾರದ ಮೇಲೆ ನಾವು ಒಂದು ಕೊಟ್ಟಿರುವಂತಹ ವರ್ಷದ ಒಂದು ದಿನ ಯಾವ ವಾರ ಬಂದಿತ್ತು ಇತ್ಯಾದಿ ಮಾಹಿತಿಗಳನ್ನು ನಾವು ಸುಲಭವಾಗಿ ಕಂಡುಹಿಡಿಬಹುದು. ಈಗ ಇನ್ನೂರು ವರ್ಷಗಳ ಅವಧಿಗೆ ಏನಾಗತ್ತೆ, ಮುನ್ನೂರು ವರ್ಷಗಳ ಅವಧಿಗೆ ಏನಾಗತ್ತೆ ಬರೆಯೋಣ ಬೋರ್ಡ್ ಮೇಲೆ. ನೋಡಿ, ಈಗ ತಿಳ್ಕೊಳ್ಳಿ, ನೂರು ವರ್ಷದಲ್ಲಿ ಐದು ಬೆಸ ದಿನಗಳು ಅಂತ. ನೋಡಿ, ಮತ್ತದಕ್ಕೆ ನೂರನ್ನು ಸೇರಿಸಿದಾಗ ಇನ್ನೂರು ವರ್ಷ ಆಗತ್ತೆ. ಒಂದು ಇನ್ನೂರು ವರ್ಷದ ಅವಧಿನಲ್ಲಿ ನೋಡಿ ಐದು ಪ್ಲಸ್ ಐದು ಅಂದ್ರೆ ಹತ್ತು ಬೆಸ ದಿನಗಳು ಸಿಗತ್ತೆ. ಹತ್ತು ಬೆಸ ದಿನಗಳನ್ನ ನಾವು ಅದು ಯಾವುದಕ್ಕೆ ಸರ್ವಸಮ ಆಗಿದೆ, ಹತ್ತು ಬೆಸ ದಿನಗಳು ಯಾವುದಕ್ಕೆ ಸರಿಯಾಗಿರುತ್ತೆ ಅಂದ್ರೆ ನೋಡಿ, ಹತ್ತನ್ನ ಏಳರಿಂದ ಭಾಗಿಸಿದಾಗ ಏನಾಗತ್ತೆ, ಏಳೊಂದ್ಲೆ ಏಳು, ಮೂರು ಶೇಷ ಉಳಿಯತ್ತೆ. ಹಾಗಾಗಿ ಅದನ್ನ ನಾವು ಮೂರು ಬೆಸ ದಿನಗಳು ಅಂತ ಕರಿಬೋದು. ಮೂರು ಬೆಸ ದಿನಗಳು ಬರುತ್ತೆ. ಅಂದ್ರೆ ಇನ್ನೂರು ವರ್ಷದಲ್ಲಿ ಸಿಗುವಂತಹ ಬೆಸ ದಿನಗಳು ಹತ್ತಾದ್ರೂ ಸಹ ಅದರಲ್ಲಿ ಒಂದು ವಾರವನ್ನು ಈ ಕಡೆ ತೆಗೆದು ಬಿಟ್ರೆ, ಏಳು ದಿನ ಈ ಕಡೆ ತೆಗೆದಿಟ್ಟಾಗ ಮೂರು ಉಳಿಯುತ್ತೆ. ಹಂಗಾಗಿ ಮೂರು ಬೆಸ ದಿನಗಳು ಅಂತ ಅನ್ಬೇಕು. ನೆಕ್ಸ್ಟ್ ಮುನ್ನೂರು ವರ್ಷದ ಅವಧಿಗೆ ಬಂದಾಗ, ಮುನ್ನೂರು ವರ್ಷದ ಅವಧಿಗೆ ಬಂದಾಗ ನೋಡಿ, ಐದು ಪ್ಲಸ್ ಐದು ಪ್ಲಸ್ ಐದು ಅಂದ್ರೆ ಹದಿನೈದು ಆಯ್ತು. ಹದಿನೈದು ಹದಿನೈದು ಅನ್ನೋದು ಯಾವುದಕ್ಕೆ ಸಮ ಆಗತ್ತೆ ಹಾಗಾದ್ರೆ? ನೋಡಿ, ಹದಿನೈದನ್ನ ನಾವು ಮತ್ತೆ ಏಳು ದಿನದಿಂದ ಭಾಗಿಸಿದಾಗ ಏಳೆರಡಲೆ ಹದಿನಾಲ್ಕು, ನೋಡಿ ಒಂದು ಉಳಿತು, ಒಂದು ದಿನ ಸಿಗತ್ತೆ ಅಷ್ಟೇ. ಬೆಸ ದಿನಗಳು ಎಷ್ಟು ಸಿಗತ್ತೆ? ಮುನ್ನೂರು ವರ್ಷದಲ್ಲಿ ಒಂದು ದಿನ ಸಿಗತ್ತೆ. ಈಗ ನಾನೂರು ವರ್ಷಕ್ಕೆ ಬಂದಾಗ, ನಾನೂರು ವರ್ಷಕ್ಕೆ ಬಂದಾಗ ನೋಡಿ, ಪ್ರತಿ ನಾನೂರು ವರ್ಷಕ್ಕೊಂದ್ಸರಿ ಮುನ್ನೂರ ಅರವತ್ತಾರು ದಿನ ಆಗತ್ತೆ. ಇಲ್ಲಿ ಮುನ್ನೂರ ಅರವತ್ತಾರು ದಿನ, ಇಲ್ಲೆಲ್ಲವೂ ಸಹ ಮುನ್ನೂರ ಅರವತ್ತೈದು ದಿನಗಳು, ಇಲ್ಲೆಲ್ಲ ಮುನ್ನೂರ ಅರವತ್ತೈದು ದಿನ ಆದ್ರೆ ಇಲ್ಲಿ ಮುನ್ನೂರ ಅರವತ್ತಾರು ದಿನ ಆಗತ್ತೆ. ಈಗ ಐದು ಪ್ಲಸ್ ಐದು ಪ್ಲಸ್ ಐದು ಪ್ಲಸ್ ಐದು, ನೋಡಿ ಐದು ಒಂದು ನೂರು ವರ್ಷಕ್ಕೆ ಐದು ಬರುತ್ತೆ ಅಂದ್ರೆ ನಾಲ್ಕು ವರ್ಷದಲ್ಲಿ ನಾಲ್ಕು ಸರಿ ಬರ್ತಿದ್ದೀನಿ ಐದನ್ನ, ಪ್ಲಸ್ ಒಂದಿನ ಎಕ್ಸ್ಟ್ರಾ ಬರುತ್ತಲ್ವಾ ಮುನ್ನೂರ ಅರವತ್ತಾರು ದಿನ ಅಂದಾಗ. ಹಾಗಾಗಿ ಇದೇನಾಯ್ತು, ಇಪ್ಪತ್ತೊಂದು ದಿನ ಆಯ್ತು. ಐದು ನಾಲ್ಕು ಇಪ್ಪತ್ತು ಪ್ಲಸ್ ಒಂದು ಇಪ್ಪತ್ತೊಂದು ಆಯ್ತು. ಈ ಇಪ್ಪತ್ತೊಂದನ್ನ ನಾವು ಏಳರಿಂದ ಭಾಗಿಸಿದಾಗ ಏನಾಯ್ತು ನೋಡಿ, ಏಳು ಮೂರ್ಲೆ ಇಪ್ಪತ್ತೊಂದು, ನಿಶೇಷವಾಗಿ ಭಾಗ ಆಯ್ತು. ನಿಶೇಷವಾಗಿ ಭಾಗ ಆಗ್ತಾ ಇದೆ ಅಂದ್ರೇನು, ಬೆಸ ದಿನಗಳು ಎಷ್ಟು ಬರ್ತಾ ಇದೆ, ಸೊನ್ನೆ ಬೆಸ ದಿನಗಳು. ಅಂದ್ರೆ ನಾನೂರು ವರ್ಷದ ಅವಧಿಗೆ ಸೊನ್ನೆ ಬೆಸ ದಿನ ಸಿಗತ್ತೆ. ಇದೇ ರೀತಿ ಐನೂರು ವರ್ಷಕ್ಕೆ ಮಾಡ್ತಾ ಹೋದಾಗ ಮತ್ತೆ ನಮಗೆ ಐದು ಬೆಸ ದಿನ, ಆರ್ನೂರು ವರ್ಷಕ್ಕೆ ಬಂದಾಗ ಮತ್ತೆ ಮೂರು ಬೆಸ ದಿನ, ಏಳ್ನೂರು ಬಂದಾಗ ಒಂದು ಬೆಸ ದಿನ, ಮತ್ತೆ ಎಂಟ್ನೂರಕ್ಕೆ ಬಂದಾಗ ಮತ್ತೆ ಅದು ಸೊನ್ನೆಗೆ ಪರಿವರ್ತನೆ ಆಗ್ಬಿಡುತ್ತೆ, ಸೊನ್ನೆ ದಿನ ಆಗ್ಬಿಡುತ್ತೆ. ಈ ಪ್ರಕಾರನೇ ಮುಂದುವರಿತಾ ಹೋದಂಗೆ ನೋಡಿ, ನಾನ್ನೂರನೇ ವರ್ಷ, ಎಂಟುನೂರನೇ ವರ್ಷ, ಸಾವಿರದ ಇನ್ನೂರನೇ ವರ್ಷ, ಸಾವಿರದ ಹದಿನ ಸಾವಿರದ ಆರುನೂರು ವರ್ಷ ಮತ್ತೆ ಎರಡು ಸಾವಿರನೇ ವರ್ಷಗಳು ಏನು ಬರುತ್ತೆ, ಇದಷ್ಟಕ್ಕೂ ಸಹ ಬೆಸ ದಿನಗಳು ಏನು ಬರುತ್ತೆ ಅಂದ್ರೆ ಸೊನ್ನೆ ಬಂದಿರುತ್ತೆ. ಇದನ್ನ ನಾವು ಈ ಪಾಯಿಂಟನ್ನು ನೆನ್ಪಿಟ್ಕೋಬೇಕು. ಇವೆಲ್ಲವೂ ಸಹ ಲೀಪ್ ಇಯರ್ ಮತ್ತೆ ಲೀಪ್ ಇಯರ್ ಆಗಿರುವಂತಹ ಸೆಂಚುರಿಗಳು, ಇವೆಲ್ಲವೂ ಸಹ ಅಧಿಕ ವರ್ಷವಾಗಿರುವಂತಹ ಶತಮಾನದ ವರ್ಷಗಳು. ಹಾಗಾಗಿ ಇಲ್ಲಿ ನಾವು ಈ ಈ ತರದ ವರ್ಷಗಳು ಬಂದಾಗ ನಮಗೆ ಬೆಸ ದಿನಗಳನ್ನ ನಾವು ಲೆಕ್ಕಾಚಾರ ಹಾಕುವಾಗ ಸೊನ್ನೆ ಅಂತ ಬರಿತೀವಿ. ಸೊನ್ನೆ ಬೆಸ ದಿನಗಳು. ಇಲ್ಲಿವರೆಗೂ ನಾವು ಬೆಸ ದಿನಗಳನ್ನ ಲೆಕ್ಕಾಚಾರ ಹಾಕಿದ ಒಂದು ಆಧಾರದ ಮೇಲೆ ನಾವು ನಂಬರ್ ಆಫ್ ಆಡ್ ಡೇಸ್, ಬೆಸ ದಿನಗಳ ಸಂಖ್ಯೆ, ಬೆಸ ದಿನಗಳ ಸಂಖ್ಯೆ ಎಷ್ಟು ಬಂದಿದೆ ಅನ್ನೋದ್ರ ಮೇಲೆ ಅದು ವಾರದ ಯಾವ ದಿನ, ವಾರದ ಯಾವ ದಿನ ಅಂತ ನಾವು ಕಂಡುಹಿಡಿಬೋದು. ಬೆಸ ದಿನ ಸೊನ್ನೆ ಬಂದಿತ್ತು ಅಂದ್ರೆ ನಾವು ಅದನ್ನ ಸಂಡೇ, ಭಾನುವಾರ ಅಂತ ನಾವು ಕರೆಯೋಣ. ಒಂದು ಬಂದಿತ್ತು ಅಂದ್ರೆ ಅದು ಮಂಡೇ, ಸೋಮವಾರ. ಎರಡು ಬಂದಾಗ ಟ್ಯೂಸ್ಡೇ, ಮಂಗಳವಾರ. ಮೂರು ಬಂದಾಗ ಅದು ವೆನ್ಸ್ಡೇ, ಬುಧವಾರ. ಬೆಸ ದಿನಗಳ ಸಂಖ್ಯೆ ನಾಲ್ಕಿದ್ದಾಗ ಅದು ಥರ್ಸ್ಡೇ, ಗುರುವಾರ. ಐದು ಬಂದಾಗ ಫ್ರೈಡೇ, ಶುಕ್ರವಾರ. ಮತ್ತು ಆರು ಬಂದಾಗ ಸ್ಯಾಟರ್ಡೆ, ಶನಿವಾರ. ನೋಡಿ, ಏಳು ಬಂತು ಅಂದ್ಕೂಡ್ಲೆ ಏಳು ಏನಾಗತ್ತೆ, ಮತ್ತೆ ಏಳರಿಂದ ಭಾಗಿಸಿದಾಗ ಅದರಲ್ಲಿ ಶೇಷ ಸೊನ್ನೆ ಬರುತ್ತೆ, ಉಳಿಕೆ ದಿನ ಸೊನ್ನೆ ಆಗ್ಬಿಡುತ್ತೆ. ಹಾಗಾಗಿ ಮತ್ತೆ ಅದು ವಾಪಸ್ ಭಾನುವಾರ ಆಗತ್ತೆ. ಈ ಪ್ರಕಾರ ಈ ಒಂದು ಕೋಷ್ಟಕ ಏನಿದೆ ಮಾಹಿತಿ ನಮಗೆ ಲೆಕ್ಕ ಮಾಡುವಾಗ ಅನೇಕ ಸಂದರ್ಭದಲ್ಲಿ ಉಪಯೋಗಕ್ಕೆ ಬರುತ್ತೆ. ಇದನ್ನ ನಾವು ನೆನ್ಪಿಟ್ಕೊಂಡು ನಾವು ಲೆಕ್ಕಗಳನ್ನ ಬಿಡಿಸ್ಲಿಕ್ಕೆ ಹೋಗೋಣ. ಈಗ ಉದಾಹರಣೆಗೆ ಭಾರತ ಸ್ವಾತಂತ್ರ್ಯ ಬಂದ ಇಸುವಿ ಏನಿದೆ, ಸಾವಿರದ ಒಂಬೈನೂರ ನಲವತ್ತೇಳನೇ ಇಸುವಿ ಆಗಸ್ಟ್ ಹದಿನೈದನೇ ತಾರೀಕು. ಆ ಒಂದು ದಿನ ವಾರದ ಯಾವ ದಿನ ಆಗಿತ್ತು ಅಂತಂದು ಕೇಳಿದಾಗ ಅದರ ಉತ್ತರವನ್ನು ನಾವು ಈ ಲೆಕ್ಕಾಚಾರದ ಮುಖಾಂತರ ಹುಡುಕ್ಲಿಕ್ಕೆ ಹೋದಾಗ ನಮಗೆ ಈ ಬೆಸ ದಿನಗಳು, ಆಡ್ ನಂಬರ್ಸ್ಗಳ ಕೌಂಟಿಂಗ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಯಾವುದೇ ಮಹಾತ್ಮರ ಜನ್ಮದಿನ ಯಾವ ವಾರ ಬಂದಿತ್ತು, ಮಹಾತ್ಮ ಗಾಂಧೀಜಿ, ಬಿ ಆರ್ ಅಂಬೇಡ್ಕರ್, ಸ್ವಾಮಿ ವಿವೇಕಾನಂದ ಈ ರೀತಿಯ ಯಾವುದೇ ಮಹಾತ್ಮರ ಜನ್ಮ ದಿನಾಂಕ ನಮಗೆ ಗೊತ್ತಿದ್ದಾಗ, ಅಂದರೆ ದಿನ ಮತ್ತು ತಿಂಗಳು ಇಸವಿ ಗೊತ್ತಿದ್ದಾಗ ಆ ದಿನ ಯಾವ ವಾರ ಬಿದ್ದಿತ್ತು ಅನ್ನೋದನ್ನು ಸಹ ನಾವು ಸುಲಭವಾಗಿ ಕಂಡುಹಿಡಿಬೋದು. ಈ ಒಂದು ಅವಧಿನಲ್ಲಿ ಕ್ಯಾಲೆಂಡರ್ ಆಧಾರಿತ ಪ್ರಶ್ನೆಗಳನ್ನು ಬಿಡಿಸುವ ವಿಚಾರವಾಗಿ ಇದರ ಹಿನ್ನೆಲೆಯ ರೂಪದಲ್ಲಿ ನಾವು ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಂಡ್ವಿ. ಈಗ ಈ ಜ್ಞಾನವನ್ನು ಆಧರಿಸಿ, ಈ ಜ್ಞಾನವನ್ನು ಇಟ್ಕೊಂಡು ನಾವು ಒಂದಿಷ್ಟು ಲೆಕ್ಕಗಳನ್ನು ಬಿಡಿಸೋ ಪ್ರಯತ್ನ ಮಾಡೋಣ. ಮುಂದಿನ ವಿಡಿಯೋ ಪಾಠದಲ್ಲಿ ಆ ಲೆಕ್ಕಗಳನ್ನು ಬಿಡಿಸೋಣ. ಧನ್ಯವಾದಗಳು.